ನಾವು 11 ಸೀಸನು ನೋಡಿದೀವಿ, ನಮಗೆ Bigg Boss ಬಗ್ಗೆ ಎಲ್ಲ ಗೊತ್ತು ಅನ್ನೋರ್ಗೆ ಎಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಓ ಭ್ರಮೆ. ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ. ಒಂದು ಕತೆ ಹೇಳ.
Bigg Boss promo special ಆಗಿದೆ. ಈ ಪ್ರೋಮೋದಲ್ಲಿ ಇಡೀ ಶೋನ ಒಂದಷ್ಟು ವಿಷಯಗಳ ಝಲಕ್ ಕೂಡ ಇದೆ. ಈ ಸಲ ಈ ಶೋ ಹೇಗಿರುತ್ತದೆ ಅನ್ನೋದರ ಒಂದು ಚಿತ್ರಣ ಈ ಒಂದು ಪ್ರೋಮೋದಲ್ಲಿ ಬಿಡಲಾಗಿದೆ. Bigg Boss ಈ ಸಲ ನಿರೀಕ್ಷೆ ಹುಟ್ಟಿಸಿದೆ. ಕಿಚ್ಚನ ಹೇರ್ ಸ್ಟೈಲ್ ಕೂಡ ಇಲ್ಲಿ ಸ್ಪೆಷಲ್ ಹೈಲೈಟ್ ಅಂತಾನೆ ಹೇಳ್ಬೋದು. ಮೊನ್ನೆ ಒಂದ ಪ್ರೋಮೋದಲ್ಲಿ ಸುದೀಪ್ ಲುಕ್ ಆ್ಯಂಡ್ ಫೀಲ್ ಹೇಗಿರುತ್ತದೆ ಅನ್ನೋದು ರಿವೀಲ್ ಆಗಿತ್ತು. ಆದರೆ ಈಗ ಬಂದಿರೋ ಈ ಪ್ರೋಮೋದಲ್ಲಿ ಇಡೀ ಶೋದ ಸಂಕ್ಷಿಪ್ತ ಚಿತ್ರಣವೇ ಇದೆ. ಇಲ್ಲಿವರೆಗೂ ಎಲ್ಲರೂ ಒಂದೇ ಪ್ರಶ್ನೆ ಕೇಳ್ತಾ ಇದ್ರು, ಈ ಸಲದ Bigg Boss ಅಲ್ಲಿ ನೀವಿದ್ದೀರಾ ಅಂತಲೇ ಕೇಳ್ತಾ ಇದ್ರು. ಅದು ಗೊತ್ತಾದ್ಮೇಲೆ ನೆಕ್ಸ್ಟ್ ಏನು ಅಂತಲೇ ಕೇಳ್ತಿದ್ದಾರೆ ಅಂತ ಕಿಚ್ಚ ಸ್ಟೈಲಿಶ್ ಎಂಟ್ರಿ ಕೊಡ್ತಾರೆ. ಜೊತೆಗೆ ಅದಾದ್ಮೇಲೆ ಒಂದು ಕತೆ ಕೂಡ ಹೇಳ್ತಾರೆ. ಹೇಗಂದ್ರೆ, ನಿಮಗೊಂದು ಕತೆ ಹೇಳ ಅಂತ ಸುದೀಪ್ ಇಲ್ಲಿ ಒಂದು ಕತೆ ಹೇಳಿದ್ದಾರೆ. ಈ ಕಥೆಯಲ್ಲಿ ಒಂದು ಕಾಗೆ ಇದೆ, ನರಿ ಕೂಡ ಇದೆ. ಇವೆರಡರ ಒಡೆ ಕಥೆಯನ್ನೇ ಸುದೀಪ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದು. ಸುದೀಪ್ ಈ ಸಲದ Bigg Boss ಯಾವ ರೀತಿ ಇರ್ತದೆ ಅನ್ನೋದನ್ನ ಕಾಗೆ ಮತ್ತು ನರಿ ಕತೆ ಮೂಲಕ ಹೇಳಿದ್ದಾರೆ. ಒಂದೂರಲ್ಲಿ ಒಂದು ಕಾಗೆ ಇತ್ತು. ಅದಕ್ಕೆ ವಡೆ ತಿನ್ಬೇಕು ಅನ್ನೋ ಆಸೆ ಆಯಿತು. ಅದಕ್ಕೇನೆ ಅಜ್ಜಿ ಬಳಿಗೆ ಹೋಗಿ ಕಾಗೆ ಒಂದು ವಡೆ ಕೇಳ್ತು. ಅಜ್ಜಿ ಅಷ್ಟೇ ಪ್ರೀತಿಯಿಂದ ಕೊಟ್ಲು. ಆ ವಡೆ ತೆಗೆದುಕೊಂಡು ಕಾಗೆ ಮರದ ಮೇಲೆ ಹೋಗಿ ಕುಳಿತು ಇನ್ನೇನು ತಿನ್ನಬೇಕು ಅಷ್ಟರಲ್ಲಿ ವಿಲನ್ ನರಿ ಎಂಟ್ರಿ ಆಗುತ್ತೆ. ಕಾಗೆಯ ಬಾಯಲ್ಲಿರೋ ವಡೆ ತಿನ್ನಬೇಕು ಅಂತ ನರಿ ಐಡಿಯಾ ಮಾಡುತ್ತೆ. ಕಾಗೆಯನ್ನ ಕೋಗಿಲೆಗೆ ಹೋಲಿಸುತ್ತದೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಕಾಗೆ ತನ್ನ ಬಾಯಲ್ಲಿ ಇರೋ ವಡೆಯನ್ನ ಕಾಲಿನಲ್ಲಿ ಹಿಡಿದುಕೊಳ್ಳುತ್ತೆ. ಆಮೇಲೆ ಕೋಗಿಲೆ ಥರ ಹಾಡೋಕೆ ಶುರು ಮಾಡುತ್ತೆ. ಕಾಗೆಯ ಈ ಜಾಣ್ಮೆ ಕಂಡು ನರಿ ಅಲ್ಲಿಂದ ಬೇಸರದಲ್ಲಿಯೇ ಹೊರಟು ಹೋಗುತ್ತೆ. ಈ ಕತೆ ಹೇಳಿದ್ಮೇಲೆ Sudeep Bigg Boss ಬಗ್ಗೆ ಮಾತು ಮುಂದುವರಿಸ್ತಾರೆ. ಇಲ್ಲಿವರೆಗೂ ನಾವು Bigg Boss 11 ಸೀಸನ್ ನೋಡಿದ್ದೇವೆ. ಎಲ್ಲವೂ ಗೊತ್ತು ಅನ್ನೋರಿಗೆ ಈ ಸಲ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಇವೆ ಅಂತಲೇ ಹೇಳ್ತಾರೆ. ಹಾಗೆ ಈ ಸಲದ Bigg Boss ಸೆಪ್ಟೆಂಬರ್ 28ರಂದು ಸಂಜೆ 6 ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಪ್ರಸಾರ ಆಗ್ತಾ ಇದೆ. ಪ್ರತಿದಿನ ರಾತ್ರಿ 9:30ಕ್ಕೆ ಇದು ಟೆಲಿಕಾಸ್ಟ್ ಆಗುತ್ತದೆ ಅಂತಲೇ ಹೇಳ್ಬೋದು. ಒಟ್ನಲ್ಲಿ Bigg Boss ಈ ಸಲ ಹೇಗಿರುತ್ತೆ ಅನ್ನೋದನ್ನ ತನ್ನ ಪ್ರೋಮೋ ಮೂಲಕವೇ Bigg Boss ಹೇಳಿದೆ. ಈ ಪ್ರೋಮೋ ನೋಡಿದ ಒಂದಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಒಂದಷ್ಟುಗಳು ಕಮೆಂಟ್ಗಳು ಬರ್ತಾನೆ ಇದೆ. ಎಲ್ಲದಕ್ಕೂ ಉತ್ತರ Bigg Boss ಟೆಲಿಕಾಸ್ಟ್ ಆದ್ಮೇಲೆ.